ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯಾ ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ ಮೌಲಾನಾಗಳಾಗ್ಯಾರ್ರಿ. ಏನೋ ಕಾಕ, ಡಿ.ಕೆ.ಶಿವಕುಮಾರ ಮತ್ತು ಸಿದ್ದರಾಮಯ್ಯಾ ಮೌಲಾನಾ ಯಾಕೆ ಆಗ್ಯಾರ ಅಂತ ಕೇಳ್ತಿರ್ಬೇಕು ನೀವು. ಯಾಕೆ ಮೌಲಾನಾ ಆಗತ್ತಾರ? ಸರ್ವಧರ್ಮದ ಜೊತೆ ಬೆರೆತು ಇರುವಂಥ ಇದೇ ಧರ್ಮ ಸಂಕೇತವಾಗಿ ಸರ್ವರು ಒಂದು ಅಂಥೇಳಿ ಯಾವಾಗ ಇವರು ಪ್ರಜಾಧ್ವನಿ ಯಾತ್ರೆ ಮುಖಾಂತರ ಕರ್ನಾಟಕ ಏನು ಅಡ್ಡಾಡಿದರು, ಅದರ ಪ್ರತಿಫಲವಾಗಿ 135 ಸೀಟು ಸಿಕ್ಕಿ ಇವತ್ತು ಕರ್ನಾಟಕ ರಾಜ್ಯದ ಉನ್ನತ ಸ್ಥಾನದ ಗದಿಗೆ ಹಿಡಿದ ಸರ್ಕಾರ ತಂದಾರ. ಮತ್ತು ಮೌಲಾನ ಆಗೋದು ಬಿಟ್ಟಾರ್ರಿ. ತ್ಯಾಗ ಬಲಿದಾನದ ಹಬ್ಬ, ಸರ್ವ ತ್ಯಾಗ ಬಲಿದಾನ ಮಾಡಿದಂಥ ಇಮಾಮ್ ಹುಸೇನ್ ಅವರ ಇವತ್ತು ಇದು ದೊಡ್ಡ ಹಬ್ಬ, ಹೊಸ ವರ್ಷ ಮುಸಲ್ಮಾನರ ಇದು ತ್ಯಾಗ ಬಲಿದಾನದ ಹಬ್ಬದ ದಿವಸ. ಅದು ಆಮಂತ್ರಣ ಕೊಟ್ಟಂಥ ಸ್ಥಳದಲ್ಲಿ ಇದೇ ಸಿದ್ದರಾಮಯ್ಯಾ ಮತ್ತು ಡಿ.ಕೆ.ಶಿವಕುಮಾರ ಮೌಲಾನಾಗಳು ಆಗಿದ್ದು ಆ ದೃಶ್ಯ ತೋರಿಸಬೇಕಲ್ರಿ. ಎಲ್ಲರೂ ನಮ್ಮವರೇ, ಸರ್ವಧರ್ಮ ಜಾತಿ ಜನಾಂಗದ ಸರ್ವಧರ್ಮದ ಸಮ್ಮೇಳನ, ಸರ್ವಧರ್ಮದ ಹಬ್ಬ ಹರಿದಿನಗಳಲ್ಲಿ ಅವರವರ ಪೋಷಾಕಿನಂತಲ್ಲಿ ಹೋದರೆ ಏನು ತಪ್ಪಿಲ್ರಿ. ಇದೇ ನಮ್ಮ ಭಾವ್ಯಕತೆ ಕಲಿಸಿಕೊಡುವುದು. ಯಾವ ಧರ್ಮದವ್ರ ಜೊತೆ ಬೆರೆತಿರ್ತೀರಿ ಅಲ್ಲಿಯ ಅವರ ಆಹಾರ ಪದ್ಧತಿಯಂತೆ, ಅವರ ಪೋಷಾಕಗಳ ಪದ್ಧತಿಯಂತೆ ಗೌರವವನ್ನು ಸ್ವೀಕರಿಸುವುದು ನಮ್ಮ ಇದೇ ಹೇಳ್ತೈತಿ ನಮ್ಮ ಧರ್ಮ, ಇದೇ ನಮ್ಮ ಹೇಳ್ತೈತಿ ಭಾರತದ ಸಂಸ್ಕೃತಿ. ಹಂಗಾದ್ರೆ ಮೌಲಾನಗಳು ನಾವು ಸ್ವಲ್ಪ ನೋಡ್ಕೊಂಬರೋಣ್ರಲ್ಲ, ಹೆಂಗೆ ಮೌಲಾನಗಳು ಮಾತಾಡ್ಕೋತ ತಿನ್ನಾಕತ್ತಾರ ನೋಡಿದಿರಿ. ಹಂಗಾದ್ರೆ ನಂಬರ್ 1 ಚಾನಲ್ ಈ ದೃಶ್ಯ ನೋಡೋಕ್ಕಿಂತ ಮುಂಚಿತನ ಲೈಕ್ ಮತ್ತು ಶೇರ್ ಮಾಡ್ತೀರಿ, ಫಾಲೋ ಮಾಡ್ತೀರಿ. ಮತ್ತು ಕಡಕ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
बराए मेहरबानी, जहाँ पर नमाज पढ़ाई गई वहाँ पर।